Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಒಂದು ಸೀರೆ ಕುಚ್ಚನ್ನ ಹಾಕ್ತಾಯಿದ್ದೀನಿ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿರೋ ಸೀರೆ ಕುಚ್ಚು ನೋಡೋಣ ಯಾವ ರೀತಿ ಬರುತ್ತೆ ಅಂಥೇಳಿ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ರಿ, ಗೊತ್ತಾಗುತ್ತೆ. ನೋಡೋಣ ಈಗ ಸಾರಿ ಕುಚ್ಚಿಗೆ ಏನೇನು ಬೇಕಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಸಾರಿ ಕುಚ್ಚು ಹಾಕ್ಲಿಕ್ಕೆ ಸೀರೆ ತೊಗೊಂಡಿನಲ್ರಿ, ಅದ್ರಾಗ ಎರಡು ಕಲರ್ ಐತಿ. ಒಂದು ಕ್ರೀಮ್ ಕಲರ್, ಇನ್ನೊಂದು ರೆಡ್ ಕಲರ್ ಅದ. ಅದೇ ಸೇಮ ಎರಡು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಒಂದು ಕ್ರೀಮ್ ಕಲರು, ಇನ್ನೊಂದು ರೆಡ್ ಕಲರು. ಒಂದು ಗೋಲ್ಡ್ ಕಲರು ಜರಿ ಥ್ರೆಡ್ನ ತೊಗೊಂಡಿದ್ದೀನಿ ರೀ. ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ ನಾನು. ಈ ಗೊಂಡಿ ಹಾಕೋ ಸೂಜಿ ಸಿಗ್ತಾವಲ್ರಿ, ಅದನ್ನು ತೊಗೊಂಡಿದ್ದೀನಿ ಎರಡು. ಬೇಕಿದ್ರೆ ನೀವು ಒಂದರಲ್ಲೇ ಹಾಕೋಬೋದು, ನಾನು ಎರಡರ ಎರಡು ತೊಗೊಂಡಿದ್ದೀನಿ ರೀ. ಅಂದ್ರೆ ಈಸಿ ಆಗುತ್ತೆ. ಎರಡು ಎರಡು ಸೂಜಿ ಒಳಗೆ ಒಮ್ಮೆ ಪೋಣಿಸಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂದ್ಕೊಂಡು ನಾನು ಎರಡು ಸೂಜಿನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇವೆ ಸೂಜಿ. ಒಂದು ಫ್ಯಾಬ್ರಿಕ್ ಗಮ್ನ ತೊಗೊಂಡಿದ್ದೀನಿ. ಅಂದ್ರೆ ಕತ್ರಿ ತೊಗೊಂಡಿದ್ದೀನಿ ರೀ, ಸೀಸರು ಕಟ್ ಮಾಡಲಿಕ್ಕೆ, ದಾರ ಕಟ್ ಮಾಡಲಿಕ್ಕೆ ಸೀಸರ್ನ ತೊಗೊಂಡಿದ್ದೀನಿ. ಒಂದು ಈ ಥರ ಒಂದು ನೋಟ್ಬುಕ್ನ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಮಕ್ಕಳದ್ದು ಎಕ್ಸಾಮ್ ಬರೆಯೋ ಕ್ಲಿಪ್ ರೈಟ್ ಇರುತ್ತಲ್ಲ, ಅದರಲ್ಲಿ ಕೂಡ ನೀವು ದಾರನ ಸುತ್ಕೋಬೋದು. ನಾನು ಈ ಥರ ಒಂದು ನೋಟ್ಬುಕ್ನ ತೊಗೊಂಡಿದ್ದೀನಿ ರೀ. ಎಷ್ಟು ಬೇಕು ನೋಡಿರಿ. ಗೊಂಡಿ ದಾರ ಹಾಕ್ಲಿಕ್ಕೆ ಸಿಂಪಲ್ಲಾಗಿ ನಾನು ಯಾವುದೇ ರೀತಿ ಡಿಸೈನ್ ಹಾಕ್ತಾಯಿಲ್ಲ, ನಾರ್ಮಲ್ ಹಾಕ್ತಾ ಇರೋದ್ರಿಂದ ಇಷ್ಟೇ ಸಾಕು. ನೋಡಿ, ಈಗ ಒಂದು ನೋಟ್ಬುಕ್ ತೊಗೊಂಡಿದ್ದೀನಲ್ರಿ, ಆ ನೋಟ್ಬುಕ್ಕಿಗೆ ಈ ಥರ ರೌಂಡಾಗಿ ಅರವತ್ತೇಳು ದಾರನ ಸುತ್ಕೋಬೇಕು. ನೋಡಿ, ಅರವತ್ತೇಳು ದಾರನ ನಾನು ಸುತ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಎಂಬತ್ತೇಳೆ ಕೂಡ ಸುತ್ಕೋಬೋದು, ನಾನು ಆದರೆ ಅರವತ್ತೇಳನೇ ಸುತ್ಕೋತಾ ಇದ್ದೀನಿ. ನಿಮ್ಗೆ ಗೊಂಡಿ ಇನ್ನೂ ಸ್ವಲ್ಪ ದಪ್ಪ ಬೇಕಿದ್ದರೆ ಎಂಬತ್ತೇಳೆ ಸುತ್ಕೊಂಡ್ರೆ ನಡೆಯುತ್ತೆ. ಅದು ಅರವತ್ತೇಳೆ ಫೋಲ್ಡ್ ಮಾಡಿದ ಕೂಡಲೇ ಒಂದೂರ ಇಪ್ಪತ್ತೇಳೆ ಆಗುತ್ತಲ್ರಿ, ನಾನು ಅದ್ರ ಸಲುವಾಗಿ ಅರವತ್ತೇಳನೇ ಸುತ್ಕೋತಾ ಇದ್ದೀನಿ. ಇಷ್ಟೇ ಸಾಕು. ಬೇಬಿ ಕುಚ್ಚಿಗೆ ಜಾಸ್ತಿ ದಪ್ಪ ಆದ್ರೂ ಚಂದ ಅನ್ಸಂಗಿಲ್ಲ ರೀ, ಅದ್ರ ಸಲುವಾಗಿ ನಾನು ಅರವತ್ತೇಳನೇ ತೊಗೊಂಡಿದ್ದೀನಿ ದಾರಾನ. ಈಗಾಗಿದೆ ನೋಡಿರಿ, ಇದನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ಈಗ ನೋಡಿ ದಾರಾನ ಕಟ್ ಮಾಡ್ಕೊಂಡಿನಲ್ರಿ, ಅದಕ್ಕೆ ನಾನು ಫ್ಯಾಬ್ರಿಕ್ ಗಮ್ನ ತೋರಿಸಿದ್ನಲ್ಲ ನಿಮ್ಗೆ. ಫ್ಯಾಬ್ರಿಕ್ ಗಮ್ನ ಇನ್ನು ಯಾವುದಕ್ಕೆ ಯೂಸ್ ಮಾಡ್ತಾಯಿಲ್ಲ ನಾನು. ಈ ದಾರಾನ ಪೋಣಿಸ್ಕೊಳ್ಳೋಕ್ಕೆ ಫ್ಯಾಬ್ರಿಕ್ ಗಮ್ನ ಬೇಕು ನೋಡಿರಿ. ಒಂದು ಸ್ವಲ್ಪನೇ ಗಮ್ನ ಈ ಥರ ಹಚ್ಕೊಂಡು ಅದು ಒಂದು ಸ್ವಲ್ಪ ಈ ರೀತಿ ಕೈಲೇ ಪ್ರೆಸ್ ಮಾಡಿದ್ರೆ ಸೂಜಿ ಒಳಗೆ ಆರಾಮಾಗಿ ಅಂದರೆ ದಾರ ಆ ಕಡೆ ಈ ಕಡೆ ಆಗ್ದೇ ಪೋಣಿಸ್ಬೋದು ಅಂಥೇಳಿ ನಾನು ಫ್ಯಾಬ್ರಿಕ್ ಗಮ್ನ ಯೂಸ್ ಮಾಡಿ ನೋಡಿರಿ ಈ ಥರ ಆಗಿದೆ. ಈಗ ನೋಡಿರಿ ಸೂಜಿ ಒಳಗೆ ಪೋಣಿಸ್ತೀನಿ ನಾನು, ಒಂದೇ ಸಾರಿನೇ ಬರುತ್ತೆ ನೋಡಿ. ಈ ಥರ ಒಂದೇ ಸಾರಿ ಹಾಕೋದು ಕೂಡಲೇ ಅಂದ್ರೆ ಗಮ್ ಹಚ್ಕೊಂಡಿದ್ರ ಸಲುವಾಗಿ ದಾರ ಆ ಕಡೆ ಈ ಕಡೆ ಆಗಂಗಿಲ್ಲ. ಈಗ ನೋಡಿರಿ ಅರವತ್ತೇಳೆ ದಾರನ ತೊಗೊಂಡಿದ್ದೀನಲ್ಲ, ಅದೀಗ ಈ ಥರ ಫೋಲ್ಡ್ ಮಾಡಿದ್ರೆ ನೂರಿಪ್ಪತ್ತೇಳೆ ಆಗುತ್ತೆ. ಜಾಸ್ತಿ ಎಂಬತ್ತೇಳೆ ತೊಗೊಂಡ್ರೆ ಒಂದುನೂರ ಅರವತ್ತೇಳೆ ಆಗುತ್ತೆ. ಸ್ವಲ್ಪ ಗೊಂಡಿ ದಪ್ಪ ಆಗುತ್ತೆ ಆಗ್ತಾವ್ರಿ. ಅದ್ರ ಸಲುವಾಗಿ ನಾನು ಅರವತ್ತೇಳೆನೇ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಎಂಬತ್ತೇಳೆ ಕೂಡ ಈ ಥರ ಮಾಡ್ಕೋಬೋದು. ಈಗ ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನಾನು ಇಷ್ಟು ಹಾಕ್ಕೊಂಡಾಗಿದೆ ಫ್ರೆಂಡ್ಸ, ಅಂದ್ರೆ ಜಾಸ್ತಿ ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ ನಾನು ಮೊದಲೇ ಹಾಕ್ಕೊಂಡಿದ್ದೀನಿ. ಇಷ್ಟು ಜಾಗ ಬಿಟ್ಟಿದ್ದು ನೋಡಿರಿ, ಇಷ್ಟಕ್ಕೆ ನಾನು ಹಾಕ್ಕೊಂಡು ತೋರಿಸ್ತೀನಿ ನಿಮ್ಗೆ. ನೋಡಿ ಜಾಸ್ತಿ ದೂರ ಬೇಕಿದ್ರೆ ದೂರ ಹಾಕ್ಕೋಬೋದು, ನಾನು ಸಮೀಪ ಸಮೀಪನೇ ಹಾಕ್ಕೊಂಡಿದ್ದೀನಿ. ಇದೊಂಥರ ಕುಚ್ಚು ಚೆನ್ನಾಗಿ ಕಾಣ್ಲಾತದ ನೋಡಿರಿ. ಈ ಥರ ಹಾಕ್ಕೊಂಡು ಫೋಲ್ಡ್ ಮಾಡ್ಕೋಬೇಕ್ರಿ, ಮತ್ತು ಡಬಲ್ ತೊಗೋಬೇಕು. ಸ್ವಲ್ಪ ದಾರ ಆ ಕಡೆ ಈ ಕಡೆ ಕಚ್ಚಿಬಿಚ್ಚಿಯಾಗಿರ್ತದೆ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಕೈಲೇ ನಾವು ಅದು ಸೀದಾ ಮಾಡ್ಕೋಬೇಕಂದ್ರೆ ದಾರ ಎಷ್ಟೇ ಕರೆಕ್ಟ್ ಹಿಡ್ಕೊಂಡ್ರು ಕೂಡ ಆ ಥರ ಬರ್ತದೆ ನೋಡಿರಿ. ಈಗ ನೋಡಿರಿ ನಾನು ಒಂದು ಸೂಜಿ ಒಳಗೆ ನಾರ್ಮಲ್ ನೀಡಲ್ದೊಳಗೆ ಗೋಲ್ಡ್ ಕಲರ್ ದಾರ ಪೋಣಿಸಿ ಇಟ್ಕೊಂಡಿದ್ನಲ್ರಿ, ಅದನ್ನು ಈ ಥರ ಮಧ್ಯದೊಳಗೆ ಹಾಕ್ಕೊಂಡು ಕೆಳಗಡೆ ತೊಗೋಬೇಕ್ರಿ. ಅಂದ್ರೆ ಗೊಂಡೆ ಹಿಂದಿನ ಸೈಡ್ ತೊಗೊಂಡು ಮತ್ತೆ ನೋಡಿರಿ ಈ ಥರ ಟರ್ನ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ಸುತ್ತು ಸುತ್ಕೋಬೇಕ್ರಿ ದಾರಾನ ಗೋಲ್ಡ್ ಕಲರ್ದು. ನಾನು ಮೂರಿಂದ ನಾಲ್ಕು ಸುತ್ತು ಸುತ್ಕೊಂಡು ತೋರಿಸ್ತಾ ಇದ್ದೀನಿ ನಿಮ್ಗೆ ನೋಡಿರಿ. ಈ ಥರ ಒಂದು ಸ್ವಲ್ಪ ಸಾವಕಾಶನೇ ತೊಗೋಬೇಕ್ರಿ, ಇಲ್ಲಾಂದ್ರೆ ಬಾಜುದು ಅಂದ್ರೆ ಅದ್ರ ಹಿಂದಿನ ಗೊಂಡೆದ ದಾರ ಕೂಡ ಇದರಲ್ಲಿ ಬರೋ ಚಾನ್ಸ್ ಇರ್ತದೆ. ಅದ್ರ ಸಲುವಾಗಿ ನಾವು ನೋಡಿಕೊಂಡು ನೋಡಿ ಈ ಥರ ಹೊಳ್ಳಿ ಹಿಂದೆ ತಿರುಗಿಸಿ ಈ ಥರ ನಾವು ಗಂಟನ್ನ ಹಾಕೋಬೇಕಲ್ಲಿ ಹಿಂದೆ. ಒಂದೆರಡು ಗಂಟು ಹಾಕ್ಕೊಂಡ್ರೆ ಜರಿ ಥ್ರೆಡ್ದಿಂದ ಏನು ಅಂದ್ರೆ ಗಂಟೇನು ಉಚ್ಚೋ ಚಾನ್ಸ್ ಇರಂಗಿಲ್ಲ ರೀ. ನೋಡಿ ಈ ಥರ ಒಂದೆರಡು ಗಂಟು ಹಾಕ್ಕೊಂಡ್ರೆ ಸಾಕು. ಅದನ್ನೀಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ಥರ ಕೈಲಿ ಒಂದು ಸ್ವಲ್ಪ ದಾರಾನ ಪ್ರೆಸ್ ಮಾಡ್ಕೊಂಡ್ರೆ ಎಳ್ಕೊಂಡ್ರೆ ಕರೆಕ್ಟ್ ಬರ್ತದೆ ನೋಡಿರಿ. ಸೈಜ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ನಂತರ ಆಮೇಲೆ ನಾನು ಕೂಡ ಒಂದೇ ಸೈಜ್ನ ಕಟ್ ಮಾಡ್ಕೋಬೇಕು ಅಂದ್ಕೊಂಡು ಈಗ ಒಂದು ಸ್ವಲ್ಪ ಹೇರ್ ಕೂಲ್ ಕೂಡ ಆಗ್ಯಾವ್ರಿ, ಅಂದ್ರೆ ದೊಡ್ಡ ಸಣ್ಣ ಆಗ್ಯಾವ. ಆಮೇಲೆ ಕಟ್ ಮಾಡ್ಕೋತೀನಿ ರೀ ನಾನು. ನೋಡಿ, ಈಗ ಮತ್ತೊಂದು ಹಾಕಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಸೇಮ್ ಅದೇ ಥರ ನೀವು ಇದಕ್ಕೇನೇನು ಪ್ರಾಕ್ಟೀಸ್ ಬೇಕಂತೇನಿಲ್ಲ, ಒಂದೇ ಸಾರಿನೇ ಹಾಕ್ಬೋದು. ನೋಡಿದ್ರೆ ಈ ಥರ ಸಿಂಪಲ್ಲಾಗಿ ಒಂದು ಸೀರೆನ ಒಂದೇ ದಿವಸದಲ್ಲಿ ಹಾಕ್ಬೋದು. ಯಾಕಂದರೆ ಇಬ್ಬರಿದ್ದರೆ ಒಬ್ಬರು ದಾರ ಸುತ್ತ ಕೊಟ್ಟರೆ ಇನ್ನೊಬ್ಬರು ಒಂದೇ ದಿನದಲ್ಲಿ ಒಂದು ಸೀರೆನ ಹಾಕ್ಬೋದು ನೋಡಿರಿ. ಸಿಂಪಲ್ಲಾಗಿರೋ ಡಿಸೈನು ನೋಡಿ. ಇನ್ನೊಂದು ಥರ ಇನ್ನೊಂದು ಸಾರಿ ಬೇಕಾದರೆ ಅಬ್ಸರ್ವ್ ಮಾಡಿ ನೋಡಿರಿ ನೀವು ಯಾವ ರೀತಿ ಅಂಥೇಳಿ. ಈ ಥರ ಮಧ್ಯದೊಳಗೆ ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಹಾಕಿನಲ್ರಿ, ಅದನ್ನು ಈ ಥರ ಎಳ್ಕೊಂಡು ಒಂದು ಮೂರರಿಂದ ನಾಲ್ಕು ರೌಂಡು ಈ ಥರ ದಾರನ ಸುತ್ತಕೊಂಡ್ರೆ ಅದು ಗಟ್ಟಿಯಾಗಿ ಕುಂದಿರ್ತದೆ ನೋಡಿರಿ. ಮೂರಿಂದ ನಾಲ್ಕು ಸುತ್ತೆ ಸಾಕ್ರಿ, ಜಾಸ್ತಿ ಆದರೂ ಕೂಡ ಗೋಲ್ಡ್ ಕಲರ್ ಜಾಸ್ತಿ ಎದ್ದು ಕಾಣುತ್ತೆ. ಇಷ್ಟೇ ಆದರೆ ಕರೆಕ್ಟ್ ಆಗುತ್ತೆ ನೋಡಿರಿ. ಕಾಣಿಸ್ತಾ ಇರ್ಬೋದು ನಿಮ್ಗೆ ಎಷ್ಟು ಸಿಂಪಲ್ಲಾಗಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಅದು ಒಂದೆಳೆನೂ ಕೂಡ ಆ ಕಡೆ ಈ ಕಡೆ ಆಗಿಲ್ಲ, ಅದು ಗೋಲ್ಡ್ ಕಲರ್ ದಾರ. ಈಗ ನೋಡಿರಿ, ಮತ್ತೆ ಹಿಂದೆ ಹೊಳ್ಳಿಸಿ ಟರ್ನ್ ಮಾಡಿ ಈ ಥರ ಒಂದೆರಡು ಗಂಟು ಹಾಕ್ಕೊಂಡ್ರೆ ಬಿಗಿಯಾಗಿ ಕುಂದಿರ್ತದೆ ನೋಡಿರಿ ಅದು. ಸಿಂಪಲಾಗಿ ಇದ್ರೂ ಕೂಡ ಡಿಸೈನ್ ಮಾತ್ರ ಮಸ್ತ್ ಕಾಣ್ತದ್ರಿ. ಸಿಂಪಲಾಗಿ ಹೊರಗೆ ಇನ್ನು ಯಾವುದೇ ಥರ ಸ್ಟೋನ್ ಗೀನ್ ಹಾಕಿ ಮಾ ಹಾಕೋದಕ್ಕಿಂತ ಈ ರೀತಿ ಸಿಂಪಲಾಗಿ ಸೀರೆ ಕಲರ್ ದಾರಾನ ಹಾಕಿದ್ರೆ ಜಾಸ್ತಿ ದಿನ ಆದರೂ ಕೂಡ ಕಪ್ಪಾಗಂಗಿಲ್ಲ ರೀ. ಸ್ವಲ್ಪ ಯಾವ್ದಾದ್ರು ಸ್ಟೋನ್ ಅದು ಹಾಕಿದೇವಂದ್ರೆ, ಸ್ಟೋನ ಮುತ್ತದು ಹಾಕಿದೇವು ಅಂದ್ರೆ ಜಲ್ದಿ ಕಪ್ಪಾಗೋ ಚಾನ್ಸಸ್ ಇರ್ತಾವೆ. ಅದ್ರ ಸಲುವಾಗಿ ಈ ಥರ ಬರೀ ದಾರದ್ಲೇನೆ ಹಾಕ್ಕೊಂಡ್ರೆ ಮಾತ್ರ ಮಸ್ತ್ ಬರ್ತಾವೆ ನೋಡಿರಿ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ನಾನು ಅದೇ ಥರ ಹಾಕ್ಕೊಂಡು ತೋರಿಸ್ತೀನಿ ನಿಮ್ಗೆ. ನಾನು ಈಗ ಒಂದು ಕ್ರೀಮ್ ಕಲರದ್ದು ಹಾಕೊಳತ್ತೀನಿ. ಏನು ಈಸಿನೇ ಫ್ರೆಂಡ್ಸ್, ಮೊದಲೇನು ಪ್ರಾಕ್ಟೀಸ್ ಬೇಕಂತೇನಿಲ್ಲ, ಒಂದೇ ಸಾರಿನೇ ನಾವು ಡೈರೆಕ್ಟ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಅದನ್ನು ಕೂಡ ಒಂದು ಎರಡರಿಂದ ಮೂರಿಂದ ನಾಲ್ಕು ಸಾರಿ ಈ ಥರ ರೌಂಡಾಗಿ ಸುತ್ಕೊಂಡ್ರೆ ನೋಡಿರಿ ಎಷ್ಟು ಮಸ್ತ್ ಕಾಣ್ಲಾತ ಅಂಥೇಳಿ. ಈಗ ಅದನ್ನು ಕೂಡ ಟರ್ನ್ ಮಾಡಿಕೊಂಡು ಹಿಂದ್ಗಡೆ ಎರಡು ಗಂಟೆ ಹಾಕಿದ್ರೆ ರೆಡಿ ಆಗುತ್ತೆ ನೋಡಿರಿ ಗೊಂಡಿ.
ಒಂದೇ ದಿನದಲ್ಲಿ ಒಂದು ಸೀರೆನ ಆರಾಮಾಗಿ ಹಾಕ್ಬೋದು ಅಂತ ನಾ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ ನೋಡ್ರಿ. ಅದು ಸ್ವಲ್ಪ ದಾರ ಸುತ್ಕೊಳ್ಳೋಕೆ ಇನ್ನೊಬ್ರು ಹೆಲ್ಪ್ ತೊಗೊಂಡ್ರೆ ಒಂದು ಸೀರೆ ಒಂದು ದಿನದಲ್ಲಿ ಆರಾಮಾಗಿ ಹಾಕ್ಬೋದು ನೋಡಿ ಫ್ರೆಂಡ್ಸ್. ಇದೇ ರೀತಿ ನನ್ನ ವಿಡಿಯೋಗಳನ್ನು ನೋಡ್ತಾಯಿರಿ, ವಿಡಿಯೋ ಸಪೋರ್ಟ್ ಮಾಡ್ತಾಯಿರಿ. ಯಾಕಂದ್ರೆ ಡೈಲಿ ನನಗೆ ಲಾಗ್ನ ಹಾಕೋಕ್ಕೆ ಶೇರ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಯಾಕಂದ್ರೆ ನಾನು ಹಿಂದಿನ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಪದೇ ಪದೇ ಅದನ್ನೇ ಹೇಳಿದ್ರೆ ಸರಿ ಕೂಡ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ನಾನು ಇವತ್ತು ನಿನ್ನೆ ಯಾವುದೇ ಲಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಇವತ್ತು ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ನೋಡಿ ಈಗ ಆಗಿದೆ ನೋಡಿರಿ. ಇದನ್ನು ಈ ಥರ ಅದಾವಲ್ರಿ, ಅದೇ ಸೇಮ್ನ ಕಟ್ ಮಾಡ್ಕೋತೀನಿ ನಾನು. ಹೆಚ್ಚು ಕಮ್ಮಿ ಅಂದ್ರೆ ದಾರ ಸ್ವಲ್ಪ ಉದ್ದ ಸಣ್ಣ ಅದಾವ ರೀ, ಅದ್ರ ಸಲುವಾಗಿ ಅದನ್ನು ಒಂದೇ ಸಮ ಕಟ್ ಮಾಡಿಕೊಂಡು ತೋರಿಸ್ತೀನಿ ನಿಮ್ಗೆ. ನೋಡಿ ಈಗ ಕಟ್ ಮಾಡ್ಕೊಂಡಾಗಿದೆ ಫ್ರೆಂಡ್ಸ. ಈ ಥರ ತುಂಬಾ ಈಸಿಯಾಗಿ ತುಂಬಾ ಸಿಂಪಲ್ಲಾಗಿ ಎಷ್ಟು ಲುಕ್ ಕಾಣ್ಲಾತದ ನೋಡ್ರಿ, ಯಾವ ರೀತಿ ಕಾಣ್ಲಾತಂತ ಸೀರೆ ಎಷ್ಟು ಮಸ್ತ್ ಕಾಣ್ಲಾತದ ನೋಡ್ರಿ. ಈ ರೀತಿ ನೀವು ಕೂಡ ಹಾಕೋತೀರಾ, ಹಾಕೋರಿ, ತುಂಬಾ ಈಸಿ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ನಿಮ್ಮ ಜೊತೆ ಲಾಗ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಕಾಲಿಲ್ಲ ಅಂದರೆ ಏನಾಯಿತು, ಕೈ ಇದೆಯಲ್ಲ ಅಂಥೇಳಿ ಈ ಥರ ನನಗೆ ಗೊತ್ತಿರುವಂಥ ಗೊಂಡಿನ ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.